ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ, ನೀವು ಇವಾಗ ಬೇಸಿಗೆಗಾಲದಲ್ಲಿ ಫಂಕ್ಷನ್ಗಳೆಲ್ಲ ಜಾಸ್ತಿ ಆಯಿತಾ. ನಿಮಗೆ ದೊಂಪ ಇರ್ಬೋದು, ಮದುವೆ ಇರ್ಬೋದು, ಮತ್ತು ಎಂಗೇಜ್ಮೆಂಟ್ ಇರ್ಬೋದು, ಮಕ್ಕಳಿಗೆ ತೊಟ್ಲಿಗೆ ಹಾಕೋದು, ಮತ್ತು ಹೀಗೆ ತುಂಬ ಗೃಹ ಪ್ರವೇಶ ಹಾಗೆ ಹೀಗೆ ಅಂತ ಹೇಳ್ಕೊಂಡು ದಿನಕ್ಕೆ ಒಂದೊಂದು ಫಂಕ್ಷನ್ ಇರ್ತದೆ. ನೀವು ಎಂತ ಮಾಡ್ತೀರಾ ಅಂತ ಹೇಳಿದರೆ, ಫಂಕ್ಷನ್ಗೆ ಹೋಗುವಾಗ ಮೇಕಪ್ ಹಾಕ್ಕೊಳ್ಳೇಬೇಕು. ತುಂಬ ಮೇಕಪ್ ಹಾಕೊಂಡು ಹೋಗದೇ ಇದ್ರೂ ಕೂಡ ಸ್ವಲ್ಪ ಆದರೂ ಮೇಕಪ್ ಹಾಕೊಂಡು ಹೋಗೇ ಹೋಗ್ತಾರೆ. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಕೂಡ ಹಾಗೆ ಸ್ವಲ್ಪ ಆದರೂ ಮೇಕಪ್ ಹಾಕೊಂಡು ಹೋಗ್ತಾರಲ್ವಾ. ನೀವು ಹೋಗುವಾಗ ಎಂತ ಮಾಡ್ತೀರಾ ಅಂತ ಹೇಳಿದರೆ, ಚಂದ ಮಾಡಿಕೊಂಡು ಮೇಕಪ್ ಮಾಡಿ ಹೋಗ್ತೀರಾ. ಅಲ್ಲಿ ಎಂತ ಆಗ್ತದೆ, ನೀವು ಹೋದ ಜಾಗದಲ್ಲಿ ಎಂತ ಆಗ್ತದೆ ಅಂತ ಹೇಳಿದ್ರೆ ಫುಲ್ ಬೆವರು. ನೋಡಿ, ನಂಗೆ ಈಗ ಮಾತಾಡುವಾಗನೇ ಇಷ್ಟು ಬೆವರು ಬರ್ತಾ ಉಂಟು ನೋಡಿ, ಎಷ್ಟು ಮುಖ ಎಲ್ಲ ನೋಡುವಾಗ ಗೊತ್ತಾಗ್ತದೆ ನಿಮಗೆ. ಮತ್ತು ಅದರಲ್ಲಿ ನಾನು ತಲೆಗೆ ಎಣ್ಣೆ ಹಾಕಿದ್ರ ಕಾರಣಕ್ಕೆ ಇನ್ನೂ ಕೂಡ ಜಾಸ್ತಿ ಬೆವರು ಬರ್ತಾ ಉಂಟು ಮುಖದಲ್ಲಿ, ಅಂಟಂಟಿರ್ತದಲ್ವ ಆಯಿಲು, ಜಾಸ್ತಿ ಬೆವರು ಬರ್ತಾ ಉಂಟು. ನೀವು ಮೇಕಪ್ ಮಾಡಿ ಉಂಟಲ್ಲ, ಫಂಕ್ಷನಿಗೆ ಹೋಗುವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಆ ಫಂಕ್ಷನಲ್ಲಿ ಆ ಜನರ ರಾಶಿಗೆ ಅಥವಾ ಅಲ್ಲಿ ಕೆಲವೊಂದು ಜಾಗದಲ್ಲಿ AC ಇರುವುದಿಲ್ಲ, ಹೀಗೆ ಎಂಥದಾದ್ರೂ ಒಂದು ಕಾರಣದಲ್ಲಿ ಎಂತ AC ಎದುರಿಗೆ ಕೂತ್ಕೊಂಡಿರ್ಲಿಕ್ಕೆ ಆಗುದಿಲ್ಲ ಯಾವತ್ತು. ಫಂಕ್ಷನ್ ಅಂದರೆ ಆಚೆ ಈಚೆ ಓಡಾಡ್ತಾ ಇರ್ತಾರೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಬೆವರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಮುಖದಲ್ಲಿ. ಮುಖದಲ್ಲಿ ಬೆವರು ಬರುವಾಗ ನಿಮ್ಮ ಮೇಕಪ್ ಎಲ್ಲ ಇಳ್ಕೊಂಡು ಹೋಗ್ತದೆ. ಇಳ್ಕೊಂಡು ಹೋಗಿ ಆಮೇಲೆ ಮುಖ ನೋಡಲಿಕ್ಕೆ ಆಗುದಿಲ್ಲ, ಆಮೇಲೆ ಮುಖ ನೋಡಲಿಕ್ಕೆ ಆಗುದಿಲ್ಲ, ಅಷ್ಟು ಅಸಹ್ಯ ಕಾಣಿಸ್ತದೆ. ಯಾಕಂತ ಹೇಳಿದರೆ ಅದು ನೀವು ಫೌಂಡೇಶನ್ ಹಾಕ್ತೀರಾ, ಕನ್ಸೀಲರ್ ಹಾಕ್ತೀರಾ, ಮತ್ತು ಕಾಂಪ್ಯಾಕ್ಟ್ ಹಾಕ್ತೀರಾ, ಮತ್ತು ಐಲೈನರ್ ಹಾಕ್ತೀರಾ, ಮತ್ತು I shadow, mascara ಎಲ್ಲ ಹಾಕೊಳ್ತೀರಲ್ವಾ, ಅದೆಲ್ಲ ಎಂತ ಆಗ್ತದೆ ಅಂತ ಹೇಳಿದ್ರೆ ಬೆವರಿನ ಜೊತೆಗೆ ಇಳ್ಕೊಂಡು ಬರ್ತದೆ ಆಯಿತಾ. ಆವಾಗ ಎಂತ ಆಗ್ತದೆ, ನಿಮ್ಮ ಮುಖ ಉಂಟಲ್ಲ ಚಂದ ಹೋಗಿ ನೀವು ಎಷ್ಟು ಚಂದ ಇದ್ರೂ ಕೂಡ ಮುಖ ನೋಡಲಿಕ್ಕೆ ಆಗುದಿಲ್ಲ. ಇಲ್ಲೆಲ್ಲ patch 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 ಥರ ಇರ್ತದೆ. ಅಂದರೆ ಫೌಂಡೇಶನ್ ಹಾಕಿರೋದು ಕಾರಣಕ್ಕೆ ಈ ಜಾಗದಲ್ಲಿ ಸ್ವಲ್ಪ ಹೀಗೆ ಅಂದರೆ ಇಲ್ಲಿ ಬೆವರೆಲ್ಲ ಬಂದು ಇಳ್ಕೊಂಡು ಹೋಗಿರ್ತದಲ್ವಾ, ಮಧ್ಯ ಮಧ್ಯದಲ್ಲಿ ಮಾತ್ರ ಪ್ಯಾಚ್ ಪ್ಯಾಚ್ ಥರ ಕಾಣಿಸ್ತಾ ಇರ್ತದೆ. ಆವಾಗ ನೀವು ಎಣಿಸ್ಕೊಳ್ತೀರಾ, ಅಯ್ಯೋ ದೇವ್ರೆ ನಾನು ಯಾಕೆ ಮೇಕಪ್ ಹಾಕೊಂಡು ಹೋದೆ, ಹಾಗೆ ಹೋಗ್ಬೋದಿತ್ತಲ್ಲ ಅಂತ ಹೇಳ್ಕೊಂಡು ನೀವು ಎಣಿಸ್ತೀರ. ಅಂಥವರಿಗೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು. ನಿಮ್ಮ ಮುಖ ಮೇಕಪ್ ಮಾಡಿದ್ರು ಕೂಡ, ಅಂದರೆ ನಿಮ್ಮ ಈಗಿನ ಬೇಸಿಗೆಗಾಲದಲ್ಲಿ ಕೂಡ ನೀವು ಮೇಕಪ್ ಮಾಡಿದ್ರು ಕೂಡ ಮೇಕಪ್ ಹೋಗಬಾರ್ದಲ್ವಾ. ಅಂದರೆ ಮೇಕಪ್ ಹೋಗ್ಲಿಕ್ಕೆ ಕಾರಣ ಎಂತ, ಬೆವರು. ಅಲ್ಲಿ ಬೆವರು ಬರದೇ ಇರುವ ಥರ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ಅದನ್ನು ಮಾಡಿ ಆದ ನಂತರ ಎಂತ ಮಾಡಿ ಅಂತ ಹೇಳಿದರೆ ನೀವು ಮೇಕಪ್ ಮಾಡಿಕೊಂಡು ಹೋಗ್ಬೋದು. ಅದಕ್ಕಿಂತ ಮುಂಚೆ ನೀವು ಇದನ್ನು ಮಾಡಿದರೆ ನಿಮಗೆ 3 ಗಂಟೆ ಆಯಿತಾ. ಒಂದು ಫಂಕ್ಷನ್ ಅಂದರೆ 3 ಗಂಟೆ ಮಾತ್ರ ಇರುವುದಲ್ಲ, 3 ಗಂಟೆ ತನಕ ಬೆವರು ಬರುವುದಿಲ್ಲ ಆಯಿತಾ. ಅದು ಎಂತ ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ಇದು ಎಂತ ಜಾಸ್ತಿ ಖರ್ಚಿಲ್ಲ, ನಿಮ್ಮ ಮನೆಯಲ್ಲೇ ಇರುವ ವಸ್ತುಗಳನ್ನೇ ಬಳಸ್ಕೊಂಡೇ ನಾವು ಇದನ್ನು ಮಾಡೋದು. ಮೇಕಪ್ ನೋಡಿ, ನೀವು ಮನೆಯಿಂದ ಹೋಗುವಾಗ ಹಾಕೊಂಡು ಹೇಗೆ ಹೋಗಿದ್ದೀರ ನೋಡಿ, ಮನೆಗೆ ಪುನಃ ಬರುವಾಗ ಕೂಡ ಮೇಕಪ್ ಹಾಗೇ ಇರಬೇಕಾದ್ರೆ ಈ ಫೇಸ್ ಪ್ಯಾಕ್ ನೀವು ಹಾಕಲೇಬೇಕು.
ಜಾಸ್ತಿ ತಡ ಮಾಡೋದಿಲ್ಲ ನಾನು. ಈ ಫೇಸ್ ಪ್ಯಾಕ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ನೀವು ಈ ಫೇಸ್ ಪ್ಯಾಕ್ ಹಚ್ಚೋದಕ್ಕಿಂತ ಮುಂಚೆ ಒಂದು ಸಲ ಸ್ಕ್ರಬ್ ಮಾಡ್ಕೋಬೇಕು ಮುಖ. ಅಂದರೆ ಮುಖದಲ್ಲಿರುವ ಒಳಗೆ, ಅಂದರೆ ಕೂದಲಿದ್ದು ಒಳಗಡೆ ಎಲ್ಲ ಗಲೀಜಿರ್ತದೆ. ಅಂದರೆ ಗೊತ್ತುಂಟಲ್ಲ, ಮುಖದಲ್ಲಿ ನೀವು ಆಯಿಲ್ ಇರ್ತದೆ, ಕೆಲವುದು ಧೂಳಿರ್ತದೆ. ಅವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದು ಕೂದಲ ಕೆಳಗಡೆ ಸಂದಿಯಲ್ಲಿ ಹೋಗಿ ಕೂತ್ಕೊಳ್ತದೆ. ಸ್ಕಿನ್ ಕೂಡ ಉಸಿರಾಡ್ತದೆ ಅಂತ ಹೇಳ್ಕೊಂಡು ತುಂಬ ಜನರಿಗೆ ಗೊತ್ತುಂಟು, ಆದರೆ ಕೆಲವರಿಗೆ ಗೊತ್ತಿರುವುದಿಲ್ಲ ಹೇಗೆ ಅಂತ ಉಸಿರಾಡ್ತದೆ ಸ್ಕಿನ್ ಅಂತ ಹೇಳಿದರೆ. ನಮ್ಮ ಮುಖದಲ್ಲಿ ಅಥವಾ ಕೈ ಕಾಲಲ್ಲಿ ಚಿಕ್ಕ ಚಿಕ್ಕ ಕೂದಲಿರ್ತಲ್ಲ, ಆ ಕೂದಲ ಸಂದಿಯಿಂದ ಸ್ಕಿನ್ ಉಸಿರಾಡ್ತದೆ. ಬೇಕಾದರೆ ಒಂದು ಸಲ ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ಕೊ ಬನ್ನಿ, ಗೊತ್ತಾಗ್ತದೆ ಸ್ಕಿನ್ ಹೇಗೆ ಉಸಿರಾಡ್ತದೆ ಅಂತ ಹೇಳ್ಕೊಂಡು. ಆ ಜಾಗದಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ ಈ ಜಿಡ್ಡು ಅಥವಾ ಧೂಳು ಅದೆಲ್ಲ ಅಂಟ್ಕೊಂಡಿದ್ರೆ ಉಂಟಲ್ಲ, ಅದು ಉಸಿರಾಡ್ಲಿಕ್ಕೆ ಕಷ್ಟ ಆಗುವಾಗ ಅದು ಒಂದು ನಮಗೆ ಮೂಗಿಗೆ ಹತ್ತಿ ಹಾಕಿದರೆ ಹೇಗಾಗ್ತದೆ, ನಾವು ಕಷ್ಟಪಟ್ಟು ಉಸಿರಾಡಲಿಕ್ಕೆ ಟ್ರೈ ಮಾಡೋದಿಲ್ವ, ಹಾಗೆ ಟ್ರೈ ಮಾಡ್ತದೆ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ಮುಖದಲ್ಲಿ ಜಾಸ್ತಿ ಬೆವರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾವು ಉಂಟಲ್ಲ ಫಸ್ಟ್ ಮೇಕಪ್ ಮಾಡುವಕ್ಕಿಂತ ಮುಂಚೆ ಚಂದ ಮಾಡಿ ಮುಖ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕಲ್ವಾ. ನಮ್ಮ ಮುಖ ಕ್ಲೀನ್ ಮಾಡಲಿಕ್ಕೋಸ್ಕರ ಇದು ಟೊಮೆಟೊ ಯೂಸ್ ಮಾಡೋದು. ಬರೀ ಟೊಮೆಟೊದಲ್ಲಿ ನಿಮ್ಮ ಮುಖ ಮಾತ್ರ ಕ್ಲೀನ್ ಆಗೋದು ಮಾತ್ರ ಅಲ್ಲ, ನೀವು ಡೈಲಿ ಟೊಮೆಟೊ ಯಾರು ಯೂಸ್ ಮಾಡ್ತೀರ ನೋಡಿ ಫೇಸ್ಗೆ, ನಿಮ್ಮ ಸ್ಕಿನ್ ಕೂಡ ಗ್ಲೋ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಂದರೆ ಬೆಳ್ಳಗಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳಿದರೆ ನೋಡಿ, ನಾನು ಇಲ್ಲಿ ಅರ್ಧ ಟೊಮೆಟೊ ಹಣ್ಣು ತಗೊಂಡಿದ್ದೇನೆ. ನಿಮಗೆ ಫುಲ್ ತಗೋಬೇಕಂತ ಇಲ್ಲ, ಅರ್ಧ ಸಾಕಾಗ್ತದೆ. ಅದ್ರ ಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಸಕ್ಕರೆ ಆಯಿತಾ, ನಿಮಗೆ ಸ್ಕ್ರಬ್ ಮಾಡಬೇಕಲ್ವ, ನಿಮ್ಮ ಇದು ಗಲೀಜೆಲ್ಲ ಹೋಗಬೇಕಲ್ಲ, ಮುಖದಲ್ಲಿರುವ ಗಲೀಜೆಲ್ಲ ಹೋಗಬೇಕಲ್ಲ, ಇದು ಸ್ಕ್ರಬ್ ಥರ ಕೆಲಸ ಮಾಡ್ತದೆ ಸಕ್ಕರೆ ಹಾಕಿದರೆ. ಮತ್ತು ನಿಮಗೆ ಎಂಥ ಸಹ ತೊಂದರೆ ಆಗ್ತದೆ ಅಂತ ಹೇಳಿ ಹೆದರುವುದು ಬೇಡ ಆಯಿತಾ. ಹೀಗೆ ಟೊಮೆಟೊದ ಮೇಲೆ ಹೀಗೆ ಸಕ್ಕರೆ ಹಾಕಿ ಸ್ವಲ್ಪ ಹೀಗೆ ಹೀಗೆ ಮಾಡಿ, ಹೀಗೆ ಹೀಗೆ ಮಾಡುವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದರಲ್ಲಿ ಟೊಮೆಟೊದು ರಸ ಉಂಟಲ್ಲ ಅದು ಮೇಲೆ ಬರ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಸಕ್ಕರೆ ಸ್ವಲ್ಪ ಕರಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕರಗಲಿಕ್ಕೆ ಸ್ಟಾರ್ಟ್ ಆಗುವಾಗ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಹೀಗೆ ಮಾಡುವಾಗನೇ ಗೊತ್ತಾಗ್ತದೆ ನೋಡಿ, ಕರಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಮುಖಕ್ಕೆ ಚಂದ ಮಾಡಿ ಫುಲ್ ನೀವೆಲ್ಲೆಲ್ಲ ಮೇಕಪ್ ಕುತ್ತಿಗೆಗೆ ಹಾಕೋತೀರಾ, ಕುತ್ತಿಗೆಗೆ ಎಲ್ಲ ಕಡೆ ಹೀಗೆ ಮಾಡ್ತಾ ಹೋಗಿ. ಕೆಲವರಿಗೆ ಟೊಮೆಟೊ ಆಗುದಿಲ್ಲ, ಟೊಮೆಟೊ ಆದರೆ ಎಂತ ಹಾಕಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ತುರುಕಿ ಬರ್ತದೆ ಮತ್ತು ಉರಿ ಬರ್ತದೆ. ಅಂಥವರು ಟೊಮೆಟೊ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅದ್ರ ಬದಲಿಗೆ ಎಂತ ಮಾಡಿ ಅಂತ ಹೇಳಿದರೆ ಮೊಸರು ಉಂಟಲ್ಲ, ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕಿ ಚಂದ ಮಾಡಿ ಹೀಗೆ ಹೀಗೆ ದಪ್ಪ ಮೊಸರು ತಗೋಬೇಕು. ತೆಳ್ಳಗೆ ನೀರು ಮೊಸರು ತಗೊಂಡ್ರಂತ ಪ್ರಯೋಜನ ಇಲ್ಲ. ದಪ್ಪ ಮೊಸರಿಗೆ ಸ್ವಲ್ಪ ಸಕ್ಕರೆ ಹಾಕಿ ಚಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ಆವಾಗ ಕೂಡ ನಿಮ್ಮ ಮುಖದಲ್ಲಿ, ನಾನು ಪುನಃ ನೋಡಿ ಸಕ್ಕರೆ ಹಾಕೊಂಡೆ, ಮುಖದಲ್ಲಿರುವ ಗಲೀಜೆಲ್ಲ ಹೋಗ್ತದೆ. ಟೊಮೆಟೊ ಬೆಸ್ಟ್. ನಿಮಗೆ ಟೊಮೆಟೊ ಆಗುದಿಲ್ಲ ಅಂತ ಹೇಳ್ಕೊಂಡು ಆದರೆ ಮಾತ್ರ, ಅಂದರೆ ಕೆಲವು ತುರುಕೆ ಬರ್ತದಲ್ಲ ಅಂಥವರಿಗೆ ಮಾತ್ರ ನಾನು ಮೊಸರು ಹೇಳೋದು. ಇದು ಟೊಮೆಟೊ ಆಗ್ತದೆ ಅಂತ ಹೇಳಿದರೆ ಟೊಮೆಟೊನನ್ನೇ ಯೂಸ್ ಮಾಡಿ. ಇದರಲ್ಲಿ ಎಷ್ಟು ತನಕ ರಸ ಇರ್ತದೆ ನೋಡಿ ಟೊಮೆಟೊದಲ್ಲಿ, ಅಷ್ಟು ತನಕ ನೀವು ಮಾಡ್ತಾ ಹೋಗಬೇಕು ಆಯಿತಾ. ನೋಡಿ ಇದರಲ್ಲಿ ಇನ್ನೂ ಕೂಡ ಉಂಟು ನೋಡಿ. ಆವಾಗ ಎಂತ ಮಾಡಬೇಕು, ಸ್ವಲ್ಪ ಹೀಗೆ ಒತ್ತಿದ್ರೆ ರಸ ಬರ್ತದೆ ನೋಡಿ. ಆವಾಗ ಪುನಃ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋದು.
ಪುನಃ ನೋಡಿ ಹೀಗೆ ನೋಡಿ, ನಾನು ಮುಖ ಎಲ್ಲ ಚೆಂದ ಮಾಡಿ ತೊಳ್ಕೊಂಡು ಬಂದೆ ನೋಡಿ. ಇವಾಗ ಎಂತ ಮಾಡಿ ಅಂತ ಹೇಳಿದರೆ, ಇದು ನೀರುಂಟಲ್ಲ, ಮುಖದಲ್ಲಿರುವ ನೀರು ಅದಾಗಿಯೇ ಒಣಗಿ ಹೋಗಲಿ, ಅಂದರೆ ನಿಮ್ಮ ಸ್ಕಿನ್ ಒಳಗಡೆ ಹೋಗಿ. ಯಾಕಂತ ಹೇಳಿದರೆ ನಿಮ್ಮದು ಒಳಗಡೆ ಕೂಲ್ ಇರ್ತದೆ ಆಯಿತಾ. ನೀವು ಒರೆಸ್ಕೊಂಡ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ಪುನಃ ಬೆವರು ಬರ್ತಾ ಇರ್ತದೆ. ನೀವು ಆದ ಕಾರಣಕ್ಕೆ ಎಂತ ಮಾಡಿ ಅಂತ ಹೇಳಿದರೆ ಮುಖದಲ್ಲಿ ನೀರು ಹಾಕಿ ಒರೆಸ್ಲಿಕ್ಕೆ ಹೋಗಬೇಡಿ. ಅದೇ ನಿಮ್ಮ ನೋಡಿ, ನನ್ನ ಮುಖ ಎಲ್ಲ ಇವಾಗ ಒಣಗಿದೆ ನೋಡಿ. ಅಂದರೆ ನಾನು ನೀರು ಹಾಕಿ ತೊಳೆದಿದ್ದು ನೋಡಿ, ಅದೆಲ್ಲ ಒಣಗಿದೆ. ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ ಒಂದು ಆಲೂಗಡ್ಡೆ ತಗೊಳ್ಳಿ. ಆಲೂಗಡ್ಡೆ ಎಂತ ಮಾಡಿ ಅಂತ ಹೇಳಿದರೆ ನಿಮಗೆ ಅಂದರೆ ಟೈಮ್ ಇದ್ದರೆ ಉಂಟಲ್ಲ, ನಾನು ಹೇಳಿದ ರೀತಿಯಲ್ಲಿ ಮಾಡಿ. ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದರೆ ಆಲೂಗಡ್ಡೆನನ್ನು ತುರಿದು ಉಂಟಲ್ಲ, ತುರಿದು ಜ್ಯೂಸ್ ಮಾಡಿ ಆ ಜ್ಯೂಸಿಂದ ಮುಖವನ್ನು ಸ್ಕ್ರಬ್ ಮಾಡಿ. ಇಲ್ಲ ಅಂತ ಹೇಳಿದರೆ ನಿಮಗೆ ಟೈಮ್ ಇದೆ ಅಂತ ಹೇಳ್ಕೊಂಡಾದರೆ ನಾನು ಹೇಳಿದ ರೀತಿಯಲ್ಲಿ ಮಾಡಿ. ಅವಾಗ ಎಂತ ಅಂತ ಹೇಳಿದರೆ ನಿಮಗೆ ಅಂದರೆ ರಸ ಹಾಕೋದಕ್ಕಿಂತ ನಾನು ಹೇಳಿದ ರೀತಿಯಲ್ಲಿ ಮಾಡಿದರೆ ಉಂಟಲ್ಲ ನಿಮಗೆ ಸ್ವಲ್ಪ ಒಳ್ಳೆಯದಾಗ್ತದೆ. ಕಲೆ ಎಲ್ಲ ಉಂಟಲ್ಲ ಮುಖದಲ್ಲಿ ಎಲ್ಲ ಕಲೆ ಎಲ್ಲ ಇದ್ದರೆ ಉಂಟಲ್ಲ, ಆಲೂಗಡ್ಡೆಯಿಂದ ಕಲೆ ಎಲ್ಲ ಹೋಗ್ತದೆ. ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇರುವವರು ಕೂಡ ಹಾಗೆ ದಿನಾ ಆಲೂಗಡ್ಡೆ ರಸವನ್ನು ಮುಖಕ್ಕೆ ಹಚ್ಚಿ ನೋಡಿ, ಯಾವಾಗ ಗೊತ್ತಾಗ್ತದೆ. ದಿನಕ್ಕೆ 2 ಸಲ ಆಲೂಗಡ್ಡೆ ರಸ ಉಂಟು ಅದು ತೆಗೆದು ಅದನ್ನೆಂತ ಮಾಡಿ ಅಂತ ಹೇಳಿದರೆ ತುರಿದು ಆಮೇಲೆ ಅದರಲ್ಲಿದ್ದು ಇದಕ್ಕೆ ನೀರೆಲ್ಲ ಮಿಕ್ಸ್ ಮಾಡಲಿಕ್ಕಿಲ್ಲ. ಅದರಲ್ಲಿ ಆಲೂಗಡ್ಡೆಯಲ್ಲಿ ಎಂತ ನೀರುಂಟು ನೋಡಿ ಅಷ್ಟು ನೀರು ಮಾತ್ರ, ಅದಕ್ಕೆ ಎಕ್ಸ್ಟ್ರಾ ನೀರೆಲ್ಲ ಹಾಕಲಿಕ್ಕಿಲ್ಲ. ಆ ರಸವನ್ನು ದಿನಾ ಮುಖಕ್ಕೆ ಹಚ್ಚುತ್ತಾ ಬಂದರೆ ಉಂಟಲ್ಲ ಮುಖದಲ್ಲಿರುವ ಕಲೆ ಕೂಡ ಹೋಗ್ತದೆ. ನಾನೀಗ ಹೇಗೆ ಮಾಡ್ತೇನೆ ಅಂತ ಹೇಳ್ಕೊಂಡು ತೋರಿಸ್ತೇನೆ. ನಾನು ಆಲೂಗಡ್ಡೆಯನ್ನು ಈ ಥರ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಕಟ್ ಮಾಡ್ಕೊಂಡು ಎಂತ ಮಾಡೋದು ಅಂತ ಹೇಳಿದರೆ ಇದರಲ್ಲಿ ಈ ಸ್ಪೂನಲ್ಲಿ ಉಂಟಲ್ಲ ಹೀಗೆ ಹೀಗೆ ಮಾಡ್ತೇನೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದರಲ್ಲಿರುವ ಜ್ಯೂಸ್ ಎಲ್ಲ ಬರ್ತದೆ. ನಿಮಗೆ ಒಂದು ವೇಳೆ ಈ ಥರದ್ದು ಸ್ಪೂನ್ ಇಲ್ಲ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನೀವು ಕೈಯಲ್ಲಿ ಬೇಕಾದರೆ ಅಂದರೆ ಉಗುರಲ್ಲಿ ಬೇಕಾದರೆ ನೋಡಿ, ಉಗುರು ಹಿಡ್ಕೊಂಡು ಉಗುರಲ್ಲಿ ಬೇಕಾದರೆ ಹೀಗೆ ಹೀಗೆ ಮಾಡ್ಬೋದು ನೋಡಿ, ಹೀಗೆ ಹೀಗೆ ಮಾಡ್ತಾ ಇರ್ಬೋದು. ಆವಾಗ ಅದರಲ್ಲಿ ರಸ ಬರ್ತದೆ ನೋಡಿ. ಆ ರಸವನ್ನು ಮುಖಕ್ಕೆ ಚಂದ ಮಾಡಿ ಹಚ್ಕೊಳ್ಳೋದು. ಆವಾಗ ನಾವು ಟೊಮೆಟೊ ಯಾವ ರೀತಿಯಲ್ಲಿ ಮಾಡಿದ್ದೇವೆ ನೋಡಿ, ಅದೇ ರೀತಿಯಲ್ಲಿ ಆಲೂಗಡ್ಡೆ ಕೂಡ. ಆಮೇಲೆ ಪುನಃ ಉಂಟಲ್ಲ, ಪುನಃ ಹೀಗೆ ಮಾಡಿ ನೋಡಿ, ಈ ಥರ ಮಾಡಿ ನೋಡಿ. ನಾನು ಮುಖ ಎಲ್ಲ ತೊಳ್ಕೊಂಡು ಚಂದ ಮಾಡಿ ಒರೆಸ್ಕೊಂಡೆ. ಇವಾಗ ಎಂತ ಹಾಕಲಿಕ್ಕೆ, ಪ್ಯಾಕ್ ಹಾಕಲಿಕ್ಕೆ ಆಯಿತಾ. ಇಷ್ಟೊತ್ತು ನಾವು ಸ್ಕ್ರಬ್ ಮಾಡಿದ್ದಲ್ಲ, ಅಂದರೆ ಮುಖದಲ್ಲಿರುವ ಗಲೀಜು ಹೋಗಲಿಕ್ಕೆ, ಮುಖದಲ್ಲಿರುವ ಕಲೆ ಕಾಣಿಸದೇ ಇರಲಿಕ್ಕೆ ಸ್ಕ್ರಬ್ ಮಾಡಿದ್ದಲ್ಲ. ಇವಾಗ ನಾವು ಫೇಸ್ ಪ್ಯಾಕ್ ಹಾಕಲಿಕ್ಕೆ, ಅದು ಫೇಸ್ ಪ್ಯಾಕ್ ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನಾನು. ನೋಡಿ, ನಾನು ಫೇಸ್ ಪ್ಯಾಕ್ ಮಾಡಲಿಕ್ಕೆ ಬಂಜಾರ ಅವ್ರದ್ದು ತೊಗೊಂಡಿದ್ದೇನೆ. ನಿಮಗೆ ಯಾವುದು ಬೇಕಾದರೂ ಪರವಾಗಿಲ್ಲ, multani mitti ತಗೊಳ್ಳಿ ಆಯಿತಾ. ಯಾವ ಕಂಪನಿದು ಬೇಕಾದರೆ ಪರವಾಗಿಲ್ಲ. ನಾನು ಇಲ್ಲಿ ಬಂಜಾರದವ್ರದ್ದು ತೊಗೊಂಡಿದ್ದೇನೆ. ಯಾಕಂತ ಹೇಳಿದರೆ ಇದು ಸ್ವಲ್ಪ ಒಳ್ಳೆಯದುಂಟು. ಆದ ಕಾರಣಕ್ಕೆ ಅಂದರೆ ಕೆಲವರಿಗೆ ಹಾಕಿದರೆ ತುರ್ಕೆ ಬರ್ತದೆ ಅಂತ ಹೇಳ್ಕೊಂಡು ಹೇಳಿದರು ಅವರು. ಆ ಕಾರಣಕ್ಕೆ ಈ ಕಂಪನಿದು ಹಾಕಿದರೆ ಉಂಟಲ್ಲ ನಿಮಗೆ ತುರ್ಕೆ ಅದೆಲ್ಲ ಬರುವುದಿಲ್ಲ. ಆದ ಕಾರಣಕ್ಕೆ ನಿಮಗೆ ಸಿಕ್ಕಿದರೆ ಹಾಕಿ, ಇಲ್ಲದಿದ್ದರೆ ಯಾವ ಕಂಪನಿದು ಬೇಕಾದರೆ ಪರವಾಗಿಲ್ಲ. ಇದರಲ್ಲೂ ಈ ಥರ ಸಿಗ್ತದೆ ನೋಡಿ, ಈ ಥರ ಬರ್ತದೆ. ನಾನು ಇದು ಯೂಸ್ ಮಾಡಿದ್ದೇನೆ ನೋಡಿ. ನೋಡಿ, ಇವಾಗ ಇದನ್ನು ನಾನು ಯೂಸ್ ಮಾಡಿ ತೋರಿಸ್ತೇನೆ ನೋಡಿ. ಈ ಥರದ್ದು ಒಂದು ಬೌಲ್ ತಗೊಂಡು ಅದಕ್ಕೆ ನಾನು ಇದು ಬಂಜಾರ ಕಂಪನಿಯವ್ರದ್ದು ಹಾಕ್ತಾ ಇದ್ದೇನೆ ನೋಡಿ. multani mitti ನೋಡಿ, multani mitti ನಿಮಗೆ ಎಷ್ಟು ಅಗತ್ಯ ಉಂಟು ನೋಡಿ ಅಷ್ಟು ಮಾತ್ರ ಹಾಕ್ಕೊಳ್ಳಿ, ತುಂಬ ಹಾಕ್ಕೊಂಡೆಲ್ಲ ವೇಸ್ಟ್ ಮಾಡೋದು ಬೇಡ. ಇದಕ್ಕೆ ಉಂಟಲ್ಲ ನಾನು ಸ್ವಲ್ಪ ನೀರು ಹಾಕೊಳ್ತಿದ್ದೇನೆ. ನೀವು ಬೇಕಾದರೆ ರೋಸ್ ವಾಟರ್ ಬೇಕಾದರೆ ಯೂಸ್ ಮಾಡ್ಬೋದು, ಹಾಲು ಮೊಸರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ರೋಸ್ ವಾಟರ್ ಇಲ್ಲ ಅಂತ ಹೇಳಿದರೆ ನೀರು ಯೂಸ್ ಮಾಡಿ. ಅದನ್ನು ಹಾಕ್ಕೊಂಡು ನೋಡಿ, ಕೈಯಲ್ಲೇ ನಾನು ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ಬೆರಳಲ್ಲೇ ನೋಡಿ. ಹೀಗೆ ಹಾಕಿ ಆದ ನಂತರ ಇದನ್ನು ಮುಖಕ್ಕೆ ಹಚ್ಕೊಳ್ಳೋದು. ಇದುಂಟಲ್ಲ ಬರೇ ನಿಮ್ಮ ಮುಖದಲ್ಲಿ ಬೆವರು ಬರ್ದಿರುವಾಗೆ ಮಾತ್ರ ಮಾಡೋದಲ್ಲ, ನಿಮಗೆ ಮುಖದಲ್ಲಿ ಪಿಂಪಲ್ ಎಲ್ಲ ಆಗ್ತದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ದಿನಾ ನೀವು multani mitti ಹಚ್ಚಿದರೆ ನಿಮ್ಮ ಮುಖದಲ್ಲಿರುವ ಪಿಂಪಲ್ ಎಲ್ಲ ಹೋಗ್ತದೆ. ಇದು ಉಂಟಲ್ಲ, ನೀವು ಎಣಿಸ್ಕೊಳ್ಳೋದು ಬೇಡ, ಪಿಂಪಲ್ ಆಗೋರು ಆಯಿಲಿ ಸ್ಕಿನ್ ಅವರು ಮಾತ್ರ ಯೂಸ್ ಮಾಡಬೇಕಾ multani mitti ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋದು ಬೇಡ. ಇದನ್ನು ನೀವು ಡ್ರೈ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು, ಮತ್ತು ಆಯಿಲಿ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು, ಸೆನ್ಸಿಟಿವ್ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು. ಯಾವ ಸ್ಕಿನ್ಗೂ ಕೂಡ ಎಂಥ ಪ್ರಾಬ್ಲಮ್ ಆಗೋದಿಲ್ಲ. ಇದು ಮಣ್ಣಲ್ವಾ, ಆದ ಕಾರಣಕ್ಕೆ ಎಂಥ ಸಹ ಆಗೋದಿಲ್ಲ. ಇದರಲ್ಲಿ ಎಂಥ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿರುವುದಿಲ್ಲ. ಆದರೆ ಉಂಟಲ್ಲ, ನೀವು ಇದನ್ನು ಹಚ್ಕೊಂಡ ನಂತರ ಇದು ಒಣಗುವ ತನಕ ಯಾರ ಹತ್ರ ಮಾತಾಡಲಿಕ್ಕೆ ಹೋಗಬೇಡಿ, ಮತ್ತು ಸ್ಮೈಲ್ ಮಾಡಲಿಕ್ಕೆ ಕೂಡ ಹೋಗಬೇಡಿ, ಆಯಿತಾ? ಸ್ಮೈಲ್ ಮಾಡಿದ್ರೆ ಎಂತ ಆಗ್ತದೆ ಹೇಳಿದ್ರೆ, ನೀವು ಸ್ಮೈಲ್ ಮಾಡುವಾಗ ಇಲ್ಲೆಲ್ಲ ರಿಂಕಲ್ಸ್ ಬರ್ತದೆ, ಇಲ್ಲಿ ಮತ್ತು ಇಲ್ಲಿ ರಿಂಕಲ್ಸ್ ಬರುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ಇದನ್ನು ಹಚ್ಕೊಂಡು ಯಾರ ಹತ್ರ ಮಾತಾಡಲಿಕ್ಕೂ ಇಲ್ಲ, ಸ್ಮೈಲ್ ಮಾಡಲಿಕ್ಕೂ ಕೂಡ ಇಲ್ಲ. ಸುಮ್ಮನೆ ಒಣಗುವ ತನಕ ಸುಮ್ಮನೆ ಇರಿ. ನೋಡಿ, ನಾನು ಒಣಗಿದ ನಂತರ ನಿಮಗೆ ಸಿಗ್ತೇನೆ. ನೋಡಿ, ಒಣಗ್ತಾ ಬಂದಿದೆ. ಇಲ್ಲಿ ಸ್ವಲ್ಪ ಒಣಗಬೇಕು, ಆದರೂ ಕೂಡ ಫುಲ್ ಒಣಗಿದೆ ನೋಡಿ. ನಾನು ಜಾಸ್ತಿ ಹೊತ್ತು ಇಡುವುದಿಲ್ಲ, ಯಾಕಂತೇಳಿದರೆ ಇಲ್ಲಿ ಬಿರುಕು ಬಿರುಕು ಬಂದಿದೆ ನೋಡಿ. ನಾವು ಇದು ಬರುವುದಕ್ಕಿಂತ ಮುಂಚೆ ಮುಖ ತೊಳಿಬೇಕು, ಯಾಕಂತೇಳಿದರೆ ಈ ಜಾಗದಲ್ಲಿ ಸ್ಕಿನ್ ಹಾಗೆ ನಿಲ್ತದೆ. ಆ ಕಾರಣಕ್ಕೆ ನೋಡಿ ನಾನು ಬೇಗನೆ ಮುಖದೆಲ್ಲ ತೊಳ್ಕೊಂಡು ಬರ್ತೇನೆ. ನೋಡಿ, ನಾನು ಮುಖ ಎಲ್ಲ ಚೆಂದ ಮಾಡಿ ತೊಳ್ಕೊಂಡು ಬಂದೇನೆ. ನೆನ್ಪಿಟ್ಕೊಳ್ಳಿ, ನಿಮ್ಮದು ಮುಖದಲ್ಲಿ ಕೂಡ ಹಾಗೆ ಬಿರುಕು ಬಿರುಕು ಥರ ಬಂದಿದೆ ಅಂತ ಹೇಳ್ಕೊಂಡಾದರೆ ತುಂಬ ಒಣಗೋ ತನಕ ಕಾಯಲಿಕ್ಕೆ ಹೋಗಬೇಡಿ, ಬೇಗನೆ ತೊಳ್ಕೊಂಡು ಬನ್ನಿ ಮುಖ ಎಲ್ಲ. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಈಗ ಮುಖ ಒರೆಸಿ ಆದ ನಂತರ ನಿಮಗೆ ಮೇಕಪ್ ಮಾಡೋಕ್ಕಿಂತ ಮುಂಚೆ, ನೀವು ಯಾವಾಗ ಮೇಕಪ್ ಸ್ಟಾರ್ಟ್ ಮಾಡ್ತೀರಿ ನೋಡಿ, ಅದಕ್ಕಿಂತ ಮುಂಚೆ ಎಂತ ಮಾಡಬೇಕು ಅಂತ ಹೇಳಿದರೆ, ಐಸ್ ಪೀಸ್ ಉಂಟಲ್ಲ, ಐಸ್ ಪೀಸಿಂದ ಚೆಂದ ಮಾಡಿ ಮುಖವನ್ನು ರಬ್ ಮಾಡಿ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮದು ಸ್ಕಿನ್ ಉಂಟಲ್ಲ ಕೂಲ್ ಆಗ್ತದೆ, ಮತ್ತು 2ರಿಂದ 3 ಗಂಟೆ ತನಕ ನಿಮಗೆ ಬೆವರು ಬರೋದಿಲ್ಲ ಮುಖಕ್ಕೆ, ಆಯಿತಾ? ಇದು ಫೇಸ್ ಪ್ಯಾಕ್ ಎಲ್ಲ ಹಾಕಿದ ನಂತರ ನಿಮಗೆ ಮೇಕಪ್ ಮಾಡಲಿಕ್ಕೆ ಮುಂಚೆ, ಆಯಿತಾ? ಇವಾಗ ನೀವು ಒಂದು 5 ನಿಮಿಷದ ಮುಂಚೆ ಮೇಕಪ್ ಮಾಡ್ತೀರಾ ಅಂದರೆ, 5 ನಿಮಿಷದ ನಂತರ ಮೇಕಪ್ ಮಾಡ್ತೀರಾ ಅಂತ ಹೇಳ್ಕೊಂಡಾದರೆ, 5 ನಿಮಿಷಕ್ಕಿಂತ ಮುಂಚೆ ಉಂಟಲ್ಲ ಚೆಂದ ಮಾಡಿ ಐಸಿಂದ ಹೀಗೆ ಮುಖ ಎಲ್ಲ ಫುಲ್ ಒರೆಸಿ. ನೀವು ಯಾವ ಜಾಗದಲ್ಲೆಲ್ಲ ಇದು ಮೇಕಪ್ ಮಾಡ್ತೀರಿ ನೋಡಿ, ಅದರಲ್ಲೆಲ್ಲ ಒರೆಸಿ.
ಆಮೇಲೆ ಅದೆಲ್ಲ ಹೋದ ನಂತರ ಉಂಟಲ್ಲ, ಅದ್ರ ನಂತರ ಮೇಕಪ್ ಸ್ಟಾರ್ಟ್ ಮಾಡಿ. ಆವಾಗ ನಿಮ್ಮದು ಮೇಕಪ್ ಹಾಳಾಗೋದೇ ಇಲ್ಲ. ನಿಮ್ಮದು ಬೇಸಿಗೆಗಾಲದಲ್ಲಿ ಕೂಡ ನಿಮ್ಮದು ಮೇಕಪ್ ಬೇರೆ ಟೈಮಲ್ಲಿ ಹೇಗಿರ್ತದೆ ನೋಡಿ, ಹೋಗುವಾಗ ಹೇಗೆ ಇರ್ತೀರ ನೀವು ಮನೆಯಿಂದ, ಅದೇ ರೀತಿಯಲ್ಲಿ ಇರ್ತದೆ ನಿಮ್ಮದು ಮೇಕಪ್. ಆ ಕಾರಣಕ್ಕೆ ಹಾಗೆ ಮಾಡಿ ಅಂತ ಹೇಳ್ಕೊಂಡು. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.